ಈ ಪಕ್ಷಕ್ಕೆ ದುಡ್ದಾರ ಕೂಲಿ ಕೇಳ್ತದ ಕೂಲಿ ಸಿಗುತ್ತಾ ಎಲ್ಲರಿಗೂ ಸಿಗೋಲ್ಲ ರೇಟ್ ಬಂದಿ ಬಹಳ ಮಂದಿ ಸುಮಾರು ಜನ ಎಲ್ಲರೂ ಪ್ರಯತ್ನದಿಂದ ಸರ್ಕಾರ ಬಂದಿದೆ ಕೆಲವ್ರಿಗೆ ಸಿಗದೆ ಕೆಲವರಿಗೆ ಸಿಗೋಲ್ಲ ಹೇಳಿದೆ ನಾವು ಹೇಳಿದ ಸಿ ಎಮ್ ಅವರು ಹೇಳಿದಾರೆ ಎಲ್ಲರೂ ಹೇಳಿದಾರೆ ಆದಷ್ಟು ಬೇಗ ಇತ್ಯರ್ಥಿ ಆಗ್ಬೇಕು ಅದು ಇಲ್ಲ ಅಂದ್ರೆ ಗೊಂದಲ ಬಗ್ಗೆ ಇರಲ್ಲ ಹೇಳಿದ್ರು ರಿಕ್ವೆಸ್ಟ್ ಮಾಡಿದೀವಿ ನಾವು ಕೂಡ ಎಲ್ಲರೂ ರಿಕ್ವೆಸ್ಟ್ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಒಬ್ಬರಿಗೆ ಕೂಲಿ ಕೇಳ್ತಾ ಇದಾರೆ ಸರ್ ಉಳಿದವರಿಗೂ ಕೂಲಿ ಕೇಳ್ತಾ ಇಲ್ಲ ಯಾರು ಅವ್ರೊಬ್ಬರೇ ದುಡ್ದು ಆ ಸಂದರ್ಭ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡಿ ಒಂದು ಸತೀಶ್ ಜಾರಕಿಹೊಳಿ ಅವ್ರಿಗೆ ಸಿ ಎಂ ಆಗೋ ಆಸೆ ಇಲ್ವಾ ಅನ್ನೋದು ಒಂದು ಎರಡನೇದು ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆದರೆ ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರ ಬೆಂಬಲ ಇರ್ತದ ಅಂತ ಅದು ನೋಡಿ ಪಕ್ಷದ ವೇದಿಕೆಯಲ್ಲಿ ಹೇಳ್ತೀವಿ ಇಲ್ಲಿ ಹೇಳಲಿಕ್ಕಾಗಲ್ಲ ಪಕ್ಷದಲ್ಲಿ ಇದ್ದೀವಿ ಅದೇ ಪಕ್ಷದಲ್ಲಿದ್ದು ಅದೇ ಪಕ್ಷ ಮಾಡಲೇಬೇಕಾಗ್ತದೆ ಆ ವಿಚಾರ ಪ್ರಸ್ತಾಪ ಇದೆಯಾ ಸರ್ ಈಗ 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 ಬರಲ್ಲ ಅದೀಗ ಪ್ರಶ್ನೆ ಬರೋಲ್ಲ ಎಲ್ಲಾರ ಪಕ್ಷದಲ್ಲಿ ಎಲ್ಲರೂ ಒಂದೇ ಪಕ್ಷದಲ್ಲಿದೆ ಹಿಂಗಾಗಿ ಆ ಪ್ರಶ್ನೆ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಾರ ಇಲ್ಲ ನಂಬ ಮಾತು ಡಿ ಕೆ ಶಿವಕುಮಾರ್ ಅವರು ನಿಮಗೆ ಆಫರ್ ಮಾಡಿದಾರಂತೆ ಮೊನ್ನೆ ಭೇಟಿ ಆದಾಗ ಏನು ಅಂದ್ರೆ ಸೇಮ್ ಆಗ್ತೀನಿ ನಿಮಗೆ ಕೆಪಿಸಿಸಿ ರಾಜ್ಯಾಧ್ಯಕ್ಷ ಪಟ್ಟ ಸಿಗುತ್ತೆ ನನಗೆ ಸಪೋರ್ಟ್ ಮಾಡಿ ಬೆಂಬಲ ಕೊಡಿ ಅಂತ ಅದು ಸರ್ ಚರ್ಚೆ ಆಗಿಲ್ಲ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಯಾವ ರೀತಿ ನಮ್ಮ ಪಕ್ಷ ಸಂಘಟನೆ ಮಾಡೋಕೆ ಅದು ಮಾತ್ರ ಚರ್ಚೆ ಆಗಿದೆ ಈಗೆಲ್ಲ ಬೆಂಗಳೂರಲ್ಲಿ ನಾನು ಹೇಳಿದೆ ಸರಿ ಮಠಾಧೀಶರು ಈ ಓಲೈಕೆ ಮಾಡ್ತಾ ಇರುವಂಥದ್ದು ರಾಜಕಾರಣದ ವಿಷಯದಲ್ಲಿ ಬಹಳ ಮಠಾಧೀಶರು ಮೂಗನ್ನು ತೋರಿಸ್ತಾ ಇದ್ದಾರೆ ಇದು ಎಷ್ಟು ಮಟ್ಟಿಗೆ ಸರಿ ಇಲ್ಲ ಅವರು ಮುಂಚೆನೂ ಹೇಳಿದ್ದಾರೆ ಅವ್ರ ಸಮುದಾಯ ಪರವಾಗಿ ಎಲ್ಲರೂ ಹೇಳಿದ್ದಾರೆ ಬ್ಯಾಕ್ವರ್ಡ್ವರ್ ಹೇಳ್ತಾರೆ ಎಲ್ಲರೂ ಹೇಳ್ತಾರೆ ಇದ್ರ ಬಗ್ಗೆ ಅವ್ರವ್ರ ಸಮುದಾಯ ಪರವಾಗಿ ಹೇಳ್ತಾರೆ ಅದೇ ಹೊಸದಲ್ಲ ಹೇಳಿರ್ಬೋದು ಅದರ ಹಿಂದೂ ಹೇಳಿ ಹಿಂದೂ ಹೇಳಿದ್ದಾರೆ ಇವತ್ತು ಹೇಳಿ ತಪ್ಪು ಹೆಂಗಣ್ಣ ಹೆಂಗಣ್ಣವ್ರು ಹಿಂದೂ ಸುಮಾರು ವರ್ಷದಿಂದ ಹೇಳ್ತಾ ಬಂದಾರ ಆಯಾ ಸಮುದಾಯ ಪರವಾಗಿ ಯಾರೋ ಸಮುದಾಯ ಹೇಳಿದ್ರೆ ಅದ್ರಲ್ಲಿ ತಪ್ಪಂತ ಹೇಳಿಕಾಗೋಲ್ಲ ಸರ್ ಈಗ ಮುಂದೆ ಮುಂದೆ ನಡೀತಕ್ಕಂಥ ಬೆಳಗಾವಿ ಅಧಿವೇಶನದಲ್ಲಿ ಡಿ ಸಿ ಎಂ ಮತ್ತು ಸಿ ಎಂ ನಡುವೆ ವಿಶ್ವಾಸ ಇಲ್ಲ ಹಾಗಾಗಿ ನಾವು ಅವಿಶ್ವಾಸ ನಿರ್ಣಯನ ಮಾಡ್ತೀವಿ ಅಂತೇಳಿ ಕೂಡ ಈಗ ಬಿಜೆಪಿ ಅವರು ಮುಂದಾಗಿದ್ದಾರೆ ಸರ್ ಏನು ಮಾಡ್ಬೋದ್ ಅದರ ಏನು ಮಾಡ್ರೆ ಮಾಡ್ತಾರೆ ಇದೇನು ಹೊಸದಲ್ಲ ಒಂದು ಎರಡು ಮೂರು ಸರಿ ಮಾಡಿದ್ದಾರೆ ಅವರು ಅದು ಮಾಡ್ತಾರೆ ಅದರಿಂದ ಏನು ಪ್ರಯೋಜನ ಆಗೋಲ್ಲ ನಮ್ದು ಮೆಜಾರಿಟಿ ಇದೆ ಸೊ ಹೀಗಾಗಿ ಅದೇನು ಪ್ರಯೋಜನ ಇಲ್ಲ ಅಲ್ಲಿ ಅವರು ನಮ್ಮ ಭಾಗದ ಬಗ್ಗೆ ಹೆಚ್ಚು ಚರ್ಚೆಗೆ ಅವಕಾಶ ಕೊಡ್ಬೇಕಷ್ಟೆ ಹಿಂದೆ ನಾಯಕರಲ್ಲಿ ಏನಾದರೂ ಕಡೆ ಕಾಣಿಸಿದ್ರೆ ಮುಂದೆ ಕಾಂಗ್ರೆಸ್ ಪಕ್ಷಕ್ಕೆ ಬಹುಶಃ ಇದೆಯಾ ಸರ್ ಎಲ್ಲ ಇಲ್ಲಿ ಹಾವೇರಿಯಲ್ಲಿ ಹೇಳಲಿಕ್ಕಾಗಲ್ಲ ಅದು